ಆಚಾರ್ಯ, vidhava ವಿವಾಹ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ ನಾವು. ಒಂದು ಪ್ರಶ್ನೆ ಏನು ಬಂದಿದೆ ಅಂದ್ರೆ, ವಿಧವೆಯರು ಕನ್ಯಾದಾನವನ್ನ ಮಾಡಬಹುದಾ ಅಂತ ಹೇಳಿ, ಏನು ಉತ್ತರ ಅದಕ್ಕೆ?
ದಾನ ಅವರೇ ಮಾಡೋದು. ಇವಾಗ ಒಬ್ಬಳು ವಿಧವೆ ತಾಯಿ ಇರ್ತಾಳೆ, ನಾನು ನನ್ನ ಮಗಳನ್ನು ಇವನಿಗೆ ಕೊಡ್ತೇನೆ ಅಂತ ತೀರ್ಮಾನ ಮಾಡಿದ್ಮೇಲೆ ಅದು ದಾನವೇ. ಆದರೆ ಒಂದು ಕಾಲದಲ್ಲಿ ಆಚಮನ, ಸಂಧ್ಯಾವಂದನ ಮೊದಲಾದವುಗಳೆಲ್ಲ ಹೆಣ್ಣು ಮಕ್ಕಳಿಗೂ ವಿಹಿತವಾಗಿತ್ತು. ಈ ದಾನ ಅನ್ನುವ ಪ್ರಕ್ರಿಯೆಯಲ್ಲಿ ಏನು ಬರುತ್ತೆ? ಸಂಕಲ್ಪ ಮತ್ತು ಸ್ವತ್ವಪ್ರಹಾಣ ಮತ್ತು ದಾನ ಅಂತ ಮೂರು. ಸಂಕಲ್ಪ ಅಂದರೆ ನಾನು ನನ್ನ ಮಗಳನ್ನು ನಿನಗೆ ಕೊಡ್ತೇನೆ ಅಂತ ಸಂಕಲ್ಪ ಮಾಡೋದು. ಸ್ವತ್ವಪ್ರಹಾಣ ಅಂದರೆ ಇನ್ನು ಮುಂದೆ ಇವಳು ನನ್ನವಳಲ್ಲ ಅಂತ ಚಿಂತನೆ ಮಾಡೋದು. ದಾನ ಅಂತಂದರೆ ಕೊಡೋದು. ಇದು ಒಂದು ಕಾಲದ ಪ್ರಕ್ರಿಯೆ. ಆ ಪ್ರಕ್ರಿಯೆಯನ್ನು ಇವತ್ತು ವೈದಿಕವಾಗಿ ಮಾಡಬಲ್ಲಷ್ಟು ಹೆಣ್ಣು ಮಕ್ಕಳಿಗೆ ಆ ಕ್ರಿಯೆಯ ಪರಿಚಯ ಇರೋದಿಲ್ಲ. ಅದರಿಂದಾಗಿ ಅವರೇನು ಮಾಡ್ತಾರೆ, ತಮ್ಮ ತಮ್ಮಂದಿರಿಗೋ ಅಣ್ಣಂದಿರಿಗೋ ಅಥವಾ ಗಂಡನ ಅಣ್ಣ ತಮ್ಮಂದಿರಿಗೆ ಅವಕಾಶ ಕೊಡ್ತಾ ಇದ್ದಾರೆ. vidhava ಕನ್ಯಾದಾನ ಮಾಡಬಹುದಾ ಅಂತಂದರೆ ಮಾಡಿಬಿಟ್ಟಿದ್ದಾಳೆ. ಆ ಔಪಚಾರಿಕ ಕ್ರಿಯೆ, ಒಂದು ಫಾರ್ಮಲ್ ಅಂತ ಹೇಳ್ತಾರಲ್ಲ, ಫಾರ್ಮಲ್ ಪ್ರೊಸೀಜರ್, ಅದಕ್ಕೆ ಮಾತ್ರ ಬೇರೆಯವರನ್ನು ಇಟ್ಕೊಂಡಿರೋದು. ವಸ್ತುತಃ ಅದೇ ದಾನವೇ.
ಒಂದು ವೇಳೆ ಆ ಔಪಚಾರಿಕ ಕ್ರಿಯೆಯಲ್ಲೂ ಭಾಗವಹಿಸಬೇಕು ಅನ್ನುವ ಆಸಕ್ತಿ ಮತ್ತೆ ಜ್ಞಾನ ಅವೆಲ್ಲವೂ ಇದ್ರೆ ಭಾಗವಹಿಸಬಹುದಾ ಅಥವಾ ಅದಕ್ಕೇನಾದ್ರೂ?
ಖಂಡಿತ. ಯಾಕೆಂದರೆ ಅಲ್ಲ, ಒಂದು ಇಲ್ಲಿ ಪ್ರಾಬ್ಲಮ್ ಇರೋದೇನು ಅಂದರೆ, ವಿಧವೆ ಮತ್ತು ವಿಧುರ ಇವರಿಬ್ಬರು ಶಾಂತಿಕ್ರಿಯೆ ಮತ್ತು ಪುಷ್ಟಿಕ್ರಿಯೆಗಳಲ್ಲಿ ಭಾಗವಹಿಸಲಿಕ್ಕೆ ನಮ್ಮಲ್ಲಿ ಅನುಮತಿ ಇಲ್ಲ. ಮತ್ತೆ ಹೇಳ್ತಾ ಇದ್ದೇನೆ, ಶಾಂತಿ ಮತ್ತು ಪುಷ್ಟಿ ಮಂಗಳಕ್ರಿಯೆಗಳು ಅಂದರೆ ಇವನ್ನ ಹೇಳುವಂಥದ್ದು. ವಿಧುರನಿಗೆ 60 ವರ್ಷದ ಶಾಂತಿ ಆಗಬೇಕು ಅಂತಂದರೆ ಅದು ಅಲೋ ಇಲ್ಲ. ವಿಧವೆ ಇದ್ದಳು ಅಂತಂದರೆ ಅವಳಿಗೂ ಕೂಡ ಅಲೋ ಇಲ್ಲ.
ಯಾಕೆ ಆ ಕಟ್ಟಳೆ ಯಾಕೆ ಬಂದಿದೆ?
ಅಲ್ಲ, ಅದು ಕಾಮದಿಂದ ಪ್ರವೃತ್ತರಾಗಿರೋದಿಬ್ಬರು ಕೂಡ, ಅದರಲ್ಲಿ ಒಬ್ಬ ಇಲ್ಲ ಅಥವಾ ಒಬ್ಬಳಿಲ್ಲ. ಅಂಥ ಸಂದರ್ಭದಲ್ಲಿ ಇಬ್ಬರಿಗೂ ಆ ಕಾಮ್ಯಕ್ರಿಯೆಗಳಲ್ಲಿ ತೊಡಗುವುದಕ್ಕೆ ನಿಷೇಧ. ಅಂದರೆ ಒಂದು ರೀತಿ ಇಬ್ಬರೂ ಕೂಡ ಸನ್ಯಾಸಿಗಳೇ. ಅವಳು ಸನ್ಯಾಸಿನಿ, ಇವನು ಸನ್ಯಾಸಿ. ಮದುವೆ ಆಗಿ ಒಬ್ಬ ವಿಧುರ ಆದ ಅಂದರೆ ಅವನಿಗೆ ಅಗ್ನಿಹೋತ್ರಕ್ಕೆ ಅಧಿಕಾರ ಇಲ್ಲ. ಇದು ಗಮನದಲ್ಲಿ ಇಟ್ಕೊಳ್ಬೇಕಾದ ಸಂಗತಿ. ಸಮಾಜದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರೋದುಂಟು, ಮತೀಯರ ದೋಷ ಬೇರೆ, ಮತದ ದೋಷ ಬೇರೆ ಅಂತ.
ಮತೀಯರ ದೋಷದಿಂದ ಮತದ ದೋಷ ಅಂತ ತಿಳಿದುಕೊಂಡವರು ಕೆಲವರು ಇರ್ತಾರೆ. ಹಾಗಲ್ಲಪ್ಪ ಅಂತ ಇದ್ರ ಮೂಲಕ ಹೇಳಬಹುದು. ಇರಬಹುದು, ಮತೀಯರು ಅನವಶ್ಯಕವಾಗಿ ಒಬ್ಬ ವಿಧವೆಯನ್ನು ನೋಯಿಸಿರಬಹುದು. ಅದು ಅವರ ಹಮ್ಮಿನಿಂದಲೇ ವಿನಃ ಶಾಸ್ತ್ರ ಕೊಟ್ಟ ಆದೇಶದಿಂದ ಅಲ್ಲ. ಇವಾಗ ಮಕ್ಕಳಿರದವರನ್ನು ಅವರು ಮುಟ್ಟೋದು ಬೇಡ ಅಂತಾರೆ. ತಾತ್ಪರ್ಯ. ಈಗ ವಿಧವೆ ಒಬ್ಬಳು ಸನ್ಯಾಸಿಯ ತರಹ, ಸನ್ಯಾಸಿಗೆ ಮದುವೆ ಮನೆಗೆ ಬರಲಿಕ್ಕೆ ಅವಕಾಶ ಇಲ್ಲ. ಯಾಕೆ ಅಂದರೆ ಅನವಶ್ಯ ಅಂತ, ಬರಬಾರ್ದು ಅಂತಲ್ಲ, ಅನವಶ್ಯ. ಹಾಗೆ ವಿಧವೆಯೊಬ್ಬಳು ಈ ಕ್ರಿಯೆಯಲ್ಲಿ ಭಾಗವಹಿಸುವುದು ಅನವಶ್ಯ. ಅವಳಿಗೆ ಆ ಇನ್ನೂ ಪ್ರೀತಿ ಇದೆ, ಸೆಳೆತ ಇದೆ ಅಂತಂದರೆ ವೈಧವ್ಯದ ಜೊತೆಗೆ ಇರುವ ಸನ್ಯಾಸದ ಅವಕಾಶ ಅವಳಿಗೆ ಗೊತ್ತಿಲ್ಲ ಅಂತ ಅರ್ಥ. ಆ ಸಂದರ್ಭದಲ್ಲಿ ಮಾಡ್ತಾಳೆ ಅಂದರೆ ಮಾಡಲಿ. ಯಾಕೆಂದರೆ ನಾನು ಬೆಳೆಸಿದ್ದು ಅಂತನ್ನುವ ಮೋಹ ಇರುತ್ತೆ, ನಾನು ಬೆಳೆಸಿದ್ದು ಅನ್ನುವ ವಾತ್ಸಲ್ಯ ಇರುತ್ತೆ, ಪ್ರೀತಿ ಇರುತ್ತೆ, ಮಾಡಲಿ. ಆದರೆ ನೀವು ಕೇಳಿದ್ರಲ್ಲ, ನಾನು ಔಪಚಾರಿಕವಾಗಿಯೂ ಭಾಗವಹಿಸಬೇಕು ಅಂತನ್ನುವ ಉದ್ದೇಶ ಬಂದವರಿಗೆ ಮನಸ್ಸು ಹಿಂದೆ ಸರಿದು ಬಿಟ್ಟಿರುತ್ತೆ. ಔಪಚಾರಿಕವಾಗಿ ನಾನು ಭಾಗವಹಿಸೋದೇನು ಅಗತ್ಯ ಇಲ್ಲ ಅನ್ನುವವರಿಗೆ ದಾನ ಮಾಡಿ ಹಾಗೇ ಇರುತ್ತೆ.
ಹೌದು.
ಇದು ಹೇಗೆ ಅಂತ ಹೇಳಿದ್ರೆ, ಪಾಸ್ ತೊಗೊಂಡ್ಮೇಲೆ ಟಿಕೆಟ್ ತೊಗೊಂಡ ಹಾಗೆ. ಯಾರಿಗೆ ಆ ಭಾವನೆ ಇರುತ್ತೆ, ಹೇಗೂ ನಾನೇ ಕೊಡ್ತಾ ಇರೋದು, ಔಪಚಾರಿಕವಾಗಿ ಈಗ ನಾನೇನು ಕಲಿಬೇಕಾದ ಅಗತ್ಯ ಇಲ್ಲ ಅಂತ ಅವರು ಹೇಗೂ ಕೊಟ್ಟಾಗಿದೆ. ಇಲ್ಲ ನಾನು ಔಪಚಾರಿಕವಾಗಿಯೂ ಭಾಗವಹಿಸಬೇಕು ಅಂದರೆ ಸ್ವಲ್ಪ ವೇದಾಂತದಲ್ಲಿ ಪ್ರವೇಶ ಮಾಡಬೇಕಾಗತ್ತೆ. ಮನಸ್ಸು ತನ್ನಿಂದ ತಾನೇ ಅಯ್ಯೋ ಈ ಗಜಿಬಿಜಿಗಳಲ್ಲಿ ಹಿಂದೆ ಸರಿಯುವಂಥ ಪರಿಸರ ಸೃಷ್ಟಿಯಾಗೋಗಿರುತ್ತೆ, ಅವ್ರ ಮನಸ್ಸಿಗೆ ಸೃಷ್ಟಿಯಾಗೋಗಿರುತ್ತೆ. ಅದನ್ನೇ ನಾನು ಹೇಳಿದ್ದು, ಪಾಸ್ ತೊಗೊಂಡಾದ್ಮೇಲೆ ಟಿಕೆಟ್ ತೊಗೊಳ್ಳೋ ವ್ಯಾಪಾರ ಇದು ಅಂತ. ಹೀಗಾಗಿ ಮಾಡಬಹುದಾ ಅಂತಂದರೆ ಮಾಡಬಹುದು ಅಂತ ಉತ್ತರ. ಆದರೆ ವಾಸ್ತವವಾಗಿ ಮಾಡಲಿಕ್ಕೆ ಮನಸ್ಸಾಗಲ್ಲ ಅಂತನ್ನೋದು ವಾಸ್ತವ. ಇದು ಎರಡು ಇರುವಂತಹ ವಿಚಾರ.